ಹಾಯ್ ಫ್ರೆಂಡ್ಸ್, ಈ ಪ್ರಪಂಚನೇ ನಿಮ್ಮನ್ನ ಅಪೋಸ್ ಮಾಡ್ತಿದ್ಯಾ? ನಿಮ್ಮ ಲೈಫ್ ಪದೇ ಪದೇ ಸರಿಯಾದ ಏಟ್ಗಳನ್ನ ಕೊಡ್ತಿದ್ಯಾ? ಈ ರೀತಿ ಹಲವಾರು ವಿಷಯ ನಡೀತಿದ್ರು ನಿಮ್ಮಿಂದ ಒಂದು ವಿಷಯನ ಮಾತ್ರ ಕದಿಯೋಕೆ ಆಗಲ್ಲ ಅಂದರೆ ಅದು ಏನು? ಅದೇ ನಿಮ್ಮ ಆ್ಯಟಿಟ್ಯೂಡ್. ಇದನ್ನು ನಾನು ಹೇಳ್ತಿಲ್ಲ, ಆಥರ್ ಜೆಫ್ ಕೆಲ್ಲರ್ ಹೇಳ್ತಿದ್ದಾರೆ. ನೀವು ಒಂದು ವಿಷಯನ ಮಾಡೋಕ್ಕಾಗುತ್ತೆ ಅಂದ್ಕೊಳ್ತಿದ್ದೀರಾ, ಹಾಗಾದರೆ ಕರೆಕ್ಟೇ, ನಿಮಗೆ ಮಾಡೋಕ್ಕಾಗುತ್ತೆ. ಒಂದು ವಿಷಯನ ನಿಮಗೆ ಮಾಡೋಕ್ಕಾಗಲ್ಲ ಅಂದ್ಕೊಳ್ತಿದ್ದೀರಾ, ಆವಾಗಲೂ ನೀವು ಕರೆಕ್ಟೇ, ನೀವು ಮಾಡೋದೇ ಕರೆಕ್ಟ್, ನೀವು ಅಂದ್ಕೊಳ್ಳೋದೇ ಕರೆಕ್ಟ್. ಯಾಕೆ ಅಂದರೆ ನೀವು ಒಂದು ವಿಷಯನ ಮಾಡೋಕ್ಕಾಗುತ್ತೆ ಅಂದ್ಕೊಂಡ್ರೆ ಮಾಡೋಕ್ಕಾಗುತ್ತೆ, ಮಾಡೋಕ್ಕಾಗಲ್ಲ ಅಂದ್ಕೊಂಡ್ರೆ ಖಂಡಿತ ಮಾಡೋಕ್ಕಾಗಲ್ಲ. ವಿಕ್ಟರ್ ಫ್ರಾಂಕ್ ಅನ್ನೋರು ಮ್ಯಾನ್ ಸರ್ಚ್ ಫಾರ್ ಮೀನಿಂಗ್ ಅಂತ ಒಂದು ಬುಕ್ ಬರೆದಿದ್ದಾರೆ. ಆ ಬುಕ್ಕಲ್ಲಿ ಏನು ಹೇಳಿದ್ದಾರೆ ಅಂದರೆ, ಒಂದು ಕ್ಯಾಂಪಲ್ಲಿ ಸಿಗಾಕೊಂಡಿರ್ತಾರೆ. ಆ ಕ್ಯಾಂಪಲ್ಲಿ ಎಲ್ರಿಗೂ ಕ್ರೂರವಾದ ವಿಷಯ ಮಾತ್ರನೇ ನಡೆಯುತ್ತೆ. ಆದರೆ ಅವರು ಆ ಪ್ಲೇಸಲ್ಲಿ ಸಹ ಅವ್ರು ಮಾತ್ರ ಯೂನಿಕ್ ಆಗಿದ್ದ ಕಾರಣ ಏನಂದರೆ, ಆ ಸಿಚುಯೇಷನಲ್ಲೂ ಅವರ ಆ್ಯಟಿಟ್ಯೂಡ್ನ ಪಾಸಿಟಿವ್ ಆಗಿ ಬದಲಾಯಿಸ್ಕೊಂಡ್ರು. ನಾನೊಂದು ಕ್ಯಾನ್ಸರ್ ಪೇಷಂಟ್ನ ಪೋಸ್ಟ್ ನೋಡಿದೆ, ಅದರಲ್ಲಿ ಅವರು ಈ ರೀತಿ ಬರೆದಿದ್ರು, ಲೈಕ್ ನನಗೆ ಮೇ ಬಿ ಇಷ್ಟೊಂದು ಕಷ್ಟಗಳಿರ್ಬೋದು, ಆದರೆ ಇವಾಗ ನಾನು ಈ ಟ್ಯೂಬ್ನ ಮೂಲಕ ತಿನ್ನೋಕ್ಕಾಗ್ತಿದೆ, thanks to the tube ಅಂತ ಹೇಳಿದರು. ಸೊ ಟ್ಯೂಬ್ ಮೂಲಕ ತಿನ್ನೋದು ಕಷ್ಟವಾದ ವಿಷಯ ಆಗಿದ್ರು, ವಾವ್, ನನಗೆ ಒಂದು ಆಪ್ಷನ್ ಇದೆ, ಇದರ ಮೂಲಕ ನಾನು ತಿನ್ಬೋದಲ್ವಾ ಅಂತ ಅದನ್ನ ಪಾಸಿಟಿವ್ ಆಗಿ ನೋಡೋವಾಗ ಅವರ ಸಿಚುಯೇಷನ್ ಬೆಟರ್ ಆಗ್ತಿದೆ. ಸೊ ನಿಮ್ಮ ಲೈಫಲ್ಲಿ ನಿಮ್ಮ ಸುತ್ತ ಎಷ್ಟು ವಿಷಯಗಳಾಗ್ತಿದ್ರು ನಿಮ್ಮಿಂದ ಯಾರು ಬೇಕಾದರೂ ಏನನ್ನ ಬೇಕಾದರೂ ಕದಿಬೋದು. ಆದರೆ ನಿಮ್ಮ ಆ್ಯಟಿಟ್ಯೂಡ್ ಪ್ರಾಪರ್ ಆಗಿದ್ದರೆ ಅದನ್ನು ಯಾರಿಗೂ ಕದಿಯೋಕ್ಕಾಗಲ್ಲ. ಅದೇ ನಿಮ್ಮ ಲಾಸ್ಟ್ ಆಫ್ ಫ್ರೀಡಮ್. ಅದನ್ನ ಬೆಸ್ಟಾಗಿ ಚೂಸ್ ಮಾಡಿ ಅಂತ ಹೇಳ್ತಿದ್ದಾರೆ ಆಥರ್ ಜೆಫ್ ಕೆಲ್ಲರ್. ಇವರು ಅದಕ್ಕೊಂದು ಎಕ್ಸಾಂಪಲ್ ಹೇಳಿದ್ದಾರೆ. ಚಿಕ್ಕ ವಯಸ್ಸಲ್ಲಿ ನಾವು ನಡೆಯೋವಾಗ ಆಗಲಿ, ಸೈಕಲ್ ಓಡಿಸೋವಾಗ, ಇಲ್ಲ ಫಸ್ಟ್ ಟೈಮ್ ಗಾಡಿ ಓಡಿಸೋವಾಗ, ಈ ರೀತಿ ಹೊಸದಾಗಿ ನಾವು ಒಂದು ವಿಷಯ ಮಾಡೋವಾಗ ಖಂಡಿತ ಕೆಳಗೆ ಬಿದ್ದಿರ್ತೀವಿ, ಎದ್ದಿರ್ತೀವಿ, ಓಡಿರ್ತೀವಿ. ಆವಾಗ ನಾವು ಬಿದ್ದಾಗ ತುಂಬ ಜನ ನಗ್ದಿರ್ತಾರೆ, ಎಷ್ಟೆಲ್ಲ ವಿಷಯಗಳನ್ನ ಕ್ರಾಸ್ ಆಗಿ ತಾನೇ ನಾವು ಬಂದ್ವಿ. ಬಟ್ ಆವಾಗ ಇದ್ದಂಥ ಆ ಆ್ಯಟಿಟ್ಯೂಡ್ ಎಲ್ಲೋಯ್ತು? ಸ್ಲೋ ಆಗಿ ಅಡಲ್ಟ್ ಲೈಫ್ ಆಗ್ತಾ ಆಗ್ತಾ ಯಾವುದೋ ಒಂದು ವಿಷಯ ಲೇಯರ್ ಮೇಲೆ ಲೇಯರ್, ಲೇಯರ್ ಮೇಲೆ ಲೇಯರ್ ಸೇರಿ ಸೇರಿ ಒಂದು ರಿಸ್ಕ್ ಅಂದರೂ ಸರಿ, ಇಲ್ಲ ಬಿದೋಗ್ತೀವಿ ಅಂದರೂ ಸರಿ, ಯಾಕೆ ನಮಗೆ ಆ ಭಯ? ಯಾಕೆ ಒಂದು ಪ್ಲೇಸಲ್ಲಿ ನಾವು ಮೇ ಬಿ ಲಾಸ್ ಆಗ್ತೀವೋ ಇಲ್ಲ ಮಿಸ್ ಮಾಡ್ಕೊಳ್ಬಿಡ್ತೀವೇನೋ ಅನ್ನೋ ರೀತಿ ಯಾಕೆ ನಾವು ಥಿಂಕ್ ಮಾಡ್ತೀವಿ? ಅಲ್ಲೋಗಿ ಮಿಸ್ ಮಾಡ್ಕೊಳ್ಳಿ, ಫೇಲ್ಯೂರ್ನ ಫೇಸ್ ಮಾಡಿ, ಅಲ್ಲೋಗಿ ಫೇಲ್ ಆಗಿ, ಯಾಕೆ ಫೇಲ್ ಆಗ್ತೀವೇನೋ ಅಂದ್ಕೊಂಡು ಅಲ್ಲೇ ಫೇಲ್ ಆಗ್ತಿದ್ದೀರಾ ಅಂತ ಹೇಳಿದ್ದಾರೆ. ಇದಕ್ಕೆ ಎಕ್ಸಾಂಪಲ್ ಆಗಿ ಇವರು ಏನು ಹೇಳಿದ್ದಾರೆ ಅಂದರೆ, ನಿಮ್ಮ ಮನೆಯಲ್ಲಿ ಒಂದು ಮಿರರ್ನ ವಿಂಡೋ ಇದೆ ಅಂದರೆ ಹಲವು ವರ್ಷಗಳಿಂದ ಆ ಕಿಟಕಿ ಹೇಗಿರುತ್ತೆ? ಹೊಸದಾಗಿ ತಗೊಂಡಾಗ ಸೂಪರ್ ಆಗಿರುತ್ತೆ, ಅದರ ಮೂಲಕ ಈ ಪ್ರಪಂಚನ ನೋಡೋವಾಗ ಸಖತ್ತಾಗಿರುತ್ತೆ. ಆದರೆ ಸ್ವಲ್ಪ ದಿನಗಳು ಆಗ್ತಾ ಆಗ್ತಾ ಅದರಲ್ಲಿ ಡಸ್ಟ್ ಕುತ್ಕೊಂಡು ಸ್ಲೋ ಆಗಿ ಆ ವಿಂಡೋ ಮೂಲಕ ನಾವು ನೋಡೋ ಪ್ರಪಂಚ ಬ್ಲರ್ ಆಗಿ ಇರೋ ಹಾಗೆ ಕಾಣಿಸುತ್ತೆ. ಸೊ ನೀವು ಕ್ಲೀನ್ ಮಾಡಬೇಕಾಗಿರೋದು ಈ ಪ್ರಪಂಚವನ್ನ ಅಲ್ಲ, ನಿಮ್ಮ ಕನ್ನಡಿಯನ್ನ ಅಂತ ಹೇಳ್ತಿದ್ದಾರೆ. ಬೆಳಗ್ಗೆ ಎದೊಳುವಾಗ ಒಳ್ಳೆ ಮೂಡಲ್ಲೇ ಎದೊಳ್ತೀನಿ, ಒಳ್ಳೆ ಬಿಗಿನಿಂಗೇ ಇದೆ, ಆದರೆ ಆ ರೀತಿ ನನ್ನ ಇರೋಕೆ ಬಿಡ್ತಿಲ್ವೇ?
ಆ ರೀತಿ ಆ ಪೂರ್ತಿ ದಿನ ಇರೋಕ್ಕಾಗ್ತಿಲ್ವೇ ಅಂತ ಹೇಳೋರ್ಗೆ ಇವರು ಏನು ಹೇಳ್ತಿದ್ದಾರೆ ಅಂದರೆ, ಸಪೋಸ್ ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀರಾ ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಬರೀ ಓಟ್ಸ್ ತಿಂತೀನಿ ಅಂತ ನೀವು ಪ್ಲ್ಯಾನ್ ಮಾಡಿ ನಂತರ ಮಧ್ಯಾಹ್ನ ಒಳ್ಳೆ ಬಿರಿಯಾನಿ ತಿಂತೀರಾ, ನೈಟ್ ನೂಡಲ್ಸ್ ತಿಂತೀರಾ ಅಂದರೆ ಮತ್ತೆ ಹೇಗೆ? ಬೆಳಗ್ಗೆ ಮಾತ್ರ ಡಯಟ್ ಮಾಡಿದ್ರೆ ಸಾಕಾ? ಅದೇ ರೀತಿ ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಪಾಸಿಟಿವ್ ಆ್ಯಟಿಟ್ಯೂಡ್ ಅನ್ನೋದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅವಾಗ ಮಾತ್ರ ಇದ್ದರೆ ಸಾಕಾಗಲ್ಲ. ಆ ದಿನ ಪೂರ್ತಿ ಅವಾಗ ಅವಾಗ ಯಾವಾಗೆಲ್ಲ ನಿಮಗೆ ನೆಗೆಟಿವ್ ಥಾಟ್ಸ್ ಬರುತ್ತೋ ಹೆಣ್ಣೋ ಅಂತ ಹೇಳಿ ನೀವೇ ಒಂದು ಪಾಸಿಟಿವ್ ಥಾಟ್ನ ಮೂಲಕ ರೀಪ್ಲೇಸ್ ಮಾಡಿ. ಈ ಪಾಸಿಟಿವ್ ಆ್ಯಟಿಟ್ಯೂಡ್ ಹೆಚ್ಚಾಗಿದ್ರೇ ಲೈಫ್ನು ಪಾಸಿಟಿವ್ ಆಗಿರುತ್ತೆ. ಬೆಳಗ್ಗೆ ಮಾತ್ರ ಪಾಸಿಟಿವ್, ಆಮೇಲೆ ಎಲ್ಲ ನೆಗೆಟಿವ್ ಅಂದರೆ ಖಂಡಿತ ಲೈಫ್ ಪಾಸಿಟಿವ್ ಆಗಿರಲ್ಲ ಅಂತ ಹೇಳ್ತಿದ್ದಾರೆ. ತುಂಬ ಸರಿ ನಮ್ಮ ಲೈಫಲ್ಲಿ ನಮ್ಮ ಹತ್ರ ಯಾರಾದರೂ ಒಂದು ವಿಷಯ ಕೇಳೋವಾಗ, ಲೈಕ್ ಯಾವುದಾದ್ರೂ ವಿಷಯದ ಬಗ್ಗೆ ನೀವು ರಿಗ್ರೆಟ್ ಆಗ್ತೀರಾ? ಸಪೋಸ್ ನಿಮಗೆ ಟೈಮ್ ಟ್ರಾವೆಲ್ ಮಾಡೋ ಚಾನ್ಸ್ ಸಿಕ್ಕಿದ್ರೆ ಅಲ್ಲೋಗಿ ಏನಾದರೂ ಚೇಂಜ್ ಮಾಡ್ತೀರಾ ಅಂದರೆ, ಛ ಹೌದು, ಈ ಒಂದು ವಿಷಯನ ನಾನು ಹೋಗಿ ಚೇಂಜ್ ಮಾಡಿರ್ಬೋದು, ಆವಾಗ ಲೈಫ್ ಇನ್ನೂ ಬೆಟರ್ ಆಗ್ತಿತ್ತೇನೋ, ಈ ಕೆಲವು ಚಾಯ್ಸಸ್ ನಾನು ಸೆಲೆಕ್ಟ್ ಮಾಡದೆ ಇರಬೇಕಿತ್ತು ಅಂತ ಅನಿಸುತ್ತೆ ಅಲ್ವಾ? ಅದನ್ನ ಯಾಕೆ ನಾವು ಇವಾಗ ಈ ಮೂಮೆಂಟಲ್ಲಿ ಇಂಪ್ಲಿಮೆಂಟ್ ಮಾಡಬಾರ್ದು? ಫ್ಯೂಚರಲ್ಲಿ ನೀವು ಯಾರಾಗಿನೋ ಆಗೋಕ್ಕೆ ಇಷ್ಟಪಡ್ತೀರಾ ಅಲ್ವಾ? ಆ ಪರ್ಸನ್ ಆಗೋಕ್ಕೆ ಇವತ್ತು ಈ ಮೂಮೆಂಟಲ್ಲಿ ಏನನ್ನು ಚೇಂಜ್ ಮಾಡೋಕ್ಕಾಗುತ್ತೆ? ಆ ಚೇಂಜ್ನ ನೀವು ಇವತ್ತು ಮಾಡಿದ್ರಿ ಅಂದರೆ ಇದೇ ರೀತಿ ಒಂದು ನೂರು ವರ್ಷಗಳಾದಮೇಲೆ ಬದುಕಿರಲ್ಲ, ಒಂದು ಹತ್ತರಿಂದ ಹದಿನೈದು ವರ್ಷ ಆದಮೇಲೆ ಸೇಮ್ ಕ್ವೆಶನ್ನ ಯಾರಾದರೂ ನಮ್ಮ ಹತ್ರ ಬಂದು ಕೇಳಿದ್ರೆ ನೀವು ಪಾಸ್ಟ್ಗೆ ಹೋಗಿ ಏನನ್ನು ಬದಲಾಯಿಸ್ಬೇಕು ಅಂದ್ಕೊಳ್ತೀರಾ ಅಂತ ಕೇಳೋವಾಗ ಆಲ್ರೆಡಿ ನಾನು ಅದನ್ನ ಚೇಂಜ್ ಮಾಡಬೇಕು ಅಂದ್ಕೊಂಡೆ, ಆದರೆ ಅವತ್ತೇ ಚೇಂಜ್ ಮಾಡಿಬಿಟ್ಟೆ ಅಂತ ಪ್ರೌಡಾಗಿ ಹೇಳ್ಬೋದು ಅಂತ ಹೇಳ್ತಿದ್ದಾರೆ. ನಮಗೆ ನಮ್ಮ ಲೈಫಲ್ಲಿ ಹಲವಾರು ವಿಷಯಗಳನ್ನ ಮಾಡೋಕ್ಕೆ ಖಂಡಿತ ಇಂಟ್ರೆಸ್ಟ್ ಇರುತ್ತೆ. ನಮ್ಮ ಮೇಲೂ ಕೆಲವ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಇಲ್ಲ ನಮಗೂ ಕೆಲವ್ರ ಮೇಲೆ ಇಂಟ್ರೆಸ್ಟ್ ಇರುತ್ತೆ. ಇಂಟ್ರೆಸ್ಟ್ ಇದೆ ಅನ್ನೋದು ಒಂದು ಕಡೆ ಆದರೆ, ಇನ್ನೊಂದು ವಿಷಯ ಏನಂದರೆ ನಿಮಗೆ ಆ ವಿಷಯ ಇಷ್ಟ ಆಗುತ್ತೆ ಆದರೆ ಅದಕ್ಕೋಸ್ಕರ ನೀವು ಏನು ಬೇಕಾದರೂ ಮಾಡ್ತೀರಾ, ಏನು ಬೇಕಾದರೂ ಮಾಡ್ತೀನಿ ಅಂತ ಯಾವ ಒಂದು ವಿಷಯಕ್ಕೋಸ್ಕರ ನೀವು ಡಿಸೈಡ್ ಆಗ್ತೀರೋ ಆ ವಿಷಯವನ್ನೇ ನೀವು ಮಾಡಬೇಕು. ಇವ್ರನ್ನ ನಾನು ಇಷ್ಟಪಡ್ತಿದ್ದೀನಿ, ಅವ್ರಿಗೋಸ್ಕರ ಏನಾದರೂ ನಾನೋಗಿ ನಿಲ್ತೀನಿ ಅಂತ ನಿಮಗೆ ಯಾರನ್ನ ನೋಡಿದ್ರೆ ಅನಿಸ್ತಿದೆ? ಇಲ್ಲ ನಿಮ್ಮ ಮೇಲೂ ಕೆಲವರು ಇಂಟ್ರೆಸ್ಟೆಡ್ ಆಗಿರ್ಬೋದು, ನಿಮಗೋಸ್ಕರ ಏನಾದರೂ ಸರಿ ಅಂತ ಯಾರು ಬಂದು ನಿಲ್ತಾರೆ? ಪ್ರಪಂಚನೇ ನಿಮ್ಮನ್ನ ಅಪೋಸ್ ಮಾಡಿದ್ರು ಆ ಪರ್ಸನ್ ನಿಮಗೋಸ್ಕರ ನಿಲ್ತಾರಾ? ಏನಾದರೂ ಸರಿ, ನೀವು ಯಾವ ವಿಷಯ ಮಾಡ್ತೀರೋ ಅದರ ಮೇಲೆ ಫೋಕಸ್ ಮಾಡಿ, ಅದಕ್ಕೆ ನಿಮ್ಮ ಫುಲ್ ಎಫರ್ಟ್ನ ಹಾಕಿ ಅಂತ ಹೇಳ್ತಿದ್ದಾರೆ. ಈ ಬುಕ್ಕಲ್ಲಿ ನನಗೆ ಗೊತ್ತು ಗೊತ್ತಿಲ್ಲದೆ ಎಕ್ಸ್ಪೀರಿಯನ್ಸ್ ಮಾಡಿರೋ ಒಂದು ವಿಷಯ ಏನಂದರೆ, ನನಗೆ ಗೊತ್ತಿರೋ ಒಬ್ಬ ಪರ್ಸನ್ ಅವ್ರಿಗೆ ಕಾಲ್ ಮಾಡಿದಾಗ ಅದನ್ನ ಪಿಕ್ ಮಾಡಿದ ಕೂಡಲೇ ಹ್ಯಾಲೋ ಅನ್ನೋ ರೀತಿ ಮಾತಾಡ್ತಾರೆ. ತುಂಬ ಎನರ್ಜೆಟಿಕ್ ಆದ ಪರ್ಸನ್. ಆ ಕ್ವಾಲಿಟಿ ನನಗೆ ಇಷ್ಟ ಆಯಿತು. ಸೊ ಯಾರಾದರೂ ನಮ್ಮನ್ನ ಕೇಳ್ತಾರಲ್ಲ, ಹೇಗಿದ್ದೀರಾ, ಸಕ್ಕತ್ತಾಗಿದ್ದೀನಿ, ಸೂಪರ್ ಆಗಿದ್ದೀನಿ ಅಂತ ಹೇಳಿದ್ರೆ ನಮಗೆ ಒಂದು ಸ್ಟ್ರಾಂಗ್ ಅಶ್ಯೂರೆನ್ಸ್ ಥರ ಇರುತ್ತೆ. ಆಥರ್ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಯಾವ ಪದಗಳನ್ನ ಯೂಸ್ ಮಾಡ್ತಿದ್ದೀರೋ ಕೇರ್ಫುಲ್ಲಾಗಿ ಥಿಂಕ್ ಮಾಡಿ.
ಹೇಗಿತ್ತೋ ಇವತ್ತು ಆ ಇಂಟರ್ವ್ಯೂ? ಸಾಯಿಸ್ಬಿಟ್ಟ ಮಗ, ಸಾಯಿಸ್ಬಿಟ್ಟ ಅಂತ ಹೇಳ್ಬೇಡಿ. ಈ ರೀತಿಯ ಪದಗಳನ್ನ ಸ್ಲೋ ಆಗಿ ಕಡಿಮೆ ಮಾಡ್ಕೊಳ್ಳಿ. ಆ ಮೂವಿ ನನ್ನ ಕೊಲೆನೇ ಮಾಡಿಬಿಡ್ತು, ಯಾವ ಮೂವಿನೂ ನಮ್ಮನ್ನ ಕೊಲೆ ಮಾಡಲ್ಲ ಅಲ್ವಾ? ಸೊ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಯಾವ ಯಾವ ಪದಗಳನ್ನ ನೀವು ಯೂಸ್ ಮಾಡ್ತಿದ್ದೀರೋ ಅದರಲ್ಲಿ ನೆಗೆಟಿವ್ ವರ್ಡ್ಸ್ನ ಹಾಗೆ ಕಡಿಮೆ ಮಾಡ್ಕೊಳ್ಳಿ. ಹೇಗಿತ್ತು ಆ ಮೂವಿ? ಬೋರಿಂಗ್ ಆಗಿತ್ತು, ಅಷ್ಟೊಂದು ನನಗೆ ಇಂಟ್ರೆಸ್ಟ್ ಆಗಿರಲಿಲ್ಲ. ಈ ರೀತಿ ಚೇಂಜ್ ಮಾಡಿಬಿಡಿ. ಆ್ಯಂಡ್ ನಿಮಗೆ ಏನೋ ಇಷ್ಟ ಆದ ವಿಷಯದ ಬಗ್ಗೆ ಕೇಳ್ತಿದ್ದಾರಂದರೆ ಅದನ್ನು ಇನ್ನೂ ಸಖತ್ತಾಗಿ ಹೇಳಿ. ಹೇಗಿದೆ ನಿನ್ನ ಲೈಫ್ ಅಂತ ಕೇಳಿದರೆ, ಹೇ ಸೂಪರ್ ಆಗಿದೆ, ನೆಕ್ಸ್ಟ್ ಲೆವೆಲ್. ಈ ರೀತಿ ನಿಮ್ಮ ಪದಗಳನ್ನ ನೀವು ಖಂಡಿತ ವಾಚ್ ಮಾಡಲೇಬೇಕು. ಯಾವ ಪದಗಳನ್ನ ನೀವು ರಿಪೀಟೆಡ್ಲಿ ಯೂಸ್ ಮಾಡ್ತೀರೋ ಅದನ್ನು ನೀವು ಅಬ್ಸರ್ವ್ ಮಾಡಿ ಆ್ಯಂಡ್ ಅದರಲ್ಲಿ ಈ ಪಾಸಿಟಿವ್ ಆ್ಯಟಿಟ್ಯೂಡ್ನ ಖಂಡಿತ ಇನ್ಫ್ಯೂಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಅದನ್ನು ಮೀರಿ ನಿಮ್ಮ ಲೈಫಲ್ಲಿ ಇಲ್ಲ ಒಂದು ಡೇಯಲ್ಲಿ ಒಂದು ಮೂಮೆಂಟಲ್ಲಿ ನಮಗೆ ಪಾಸಿಟಿವ್ ವಿಷಯ ಬೇಕು, ಏನೋ ಒಂಥರ ಡಿಪ್ರೆಸ್ಡ್ ಆಗಿರೋ ಹಾಗೆ ಇದೆ, ಲೈಟಾಗಿ ಡಲ್ ಆಗಿದ್ದೀನಿ ಅಲ್ವಾ ಅಂತ ಅನಿಸಿದ್ರೆ ಅದಕ್ಕೆ ಅವರು ಹೇಳೋ ಕೆಲವು ಆಪ್ಷನ್ಸ್ ಏನಂದರೆ, ತುಂಬ ರೆಸ್ಟ್ ಮಾಡೋ ಟೈಮಲ್ಲಿ ಇಲ್ಲ ಓಪನ್ ಆಗಿ ನಿಮ್ಮ ಮೈಂಡ್ ಇರೋ ಟೈಮಲ್ಲಿ ಪಾಸಿಟಿವ್ ಆದ ವಿಷಯಗಳನ್ನ ಕೇಳಿ. ನಿಮಗೆ ಗೊತ್ತಿಲ್ಲದೆ ಅದರ ಇನ್ಸ್ಪಿರೇಷನ್ ನಿಮ್ಮ ಮೈಂಡಲ್ಲಿರುತ್ತೆ. ಇದು ನಿಜವಾಗ್ಲೂ ವರ್ಕೌಟ್ ಆಗುತ್ತೆ. ಬೆಳಗ್ಗೆ ಯಾವುದಾದ್ರೂ ಒಂದು ಪಾಡ್ಕ್ಯಾಸ್ಟ್ ಕೇಳೋದು ಇಲ್ಲ ಮೋಟಿವೇಶನ್ ಆದ ಸ್ಪೀಚ್ ಕೇಳೋದು ಮಾಡಬೇಕು. ನಾವು ಯಾವುದೋ ಒಂದು ಕೆಲಸ ಮಾಡ್ತಿದ್ರು ಆ ಟೈಮಲ್ಲಿ ಅದಷ್ಟಕ್ಕೆ ಪಾಸಿಟಿವ್ ಆದ ವರ್ಡ್ಸ್ ಆ್ಯಂಡ್ ಪಾಸಿಟಿವ್ ಆದ ಅಫರ್ಮೇಷನ್ಸ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಸೇರುತ್ತೆ. ಇದನ್ನೇ ನೈಟ್ ಮಲ್ಗೋಕೆ ಮುಂಚೆನೂ ಒಳ್ಳೆ ವಿಷಯಗಳನ್ನ ಕೇಳಿ, ಇಲ್ಲ ಅವತ್ತಿನ ದಿನದಲ್ಲಿ ನಡೆದಿರೋದ್ರಲ್ಲಿ ಇವತ್ತು ಅದು ಸರಿಯಾಗಾಗಿಲ್ಲ, ಇದು ಸರಿಯಾಗಾಗಿಲ್ಲ ಅನ್ನೋ ವಿಷಯಗಳ ಬಗ್ಗೆ ಥಿಂಕ್ ಮಾಡದೆ ಏನೆಲ್ಲ ಸೂಪರ್ ಆಗಿತ್ತು ಅವತ್ತು ಅದನ್ನೆಲ್ಲ ರಿಕಾಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಮೀರಿ ನಮ್ಮ ಲೈಫಲ್ಲಿ ಎದ್ದು ನಿಲ್ಲೋವಾಗ ಪಟ್ಟಂತ ಒಂದು ಏಟ್ ಬಿದ್ದು ನಾವು ಕೆಳಗೆ ಬೀಳ್ತೀವಲ್ಲ, ಆ ರೀತಿ ಎಲ್ಲರ ಲೈಫಲ್ಲಿ ಆಗುತ್ತೆ. ಆದರೆ ಇವರು ಏನು ಹೇಳ್ತಿದ್ದಾರೆ ಅಂದರೆ, ನಿಜವಾಗ್ಲೂ ನಿಮಗೆ ಒಂದು ಪ್ರಾಬ್ಲಮ್ ಬಂದಿದೆ ಅಂದರೆ ಅದನ್ನ ನೀವು ಹೇಗೆ ನೋಡ್ತೀರಾ, ಆ ಪ್ರಾಬ್ಲಮ್ನ ಹೇಗೆ ಯೂಸ್ ಮಾಡ್ಕೊಳ್ತೀರಾ ಅನ್ನೋದೇ ಇಂಪಾರ್ಟೆಂಟ್. ಸೊ ಒಂದು ಪ್ರಾಬ್ಲಮ್ ಬಂದಾಗ ನಮಗೆ ತುಂಬ ಆಪ್ಷನ್ಸ್ ಓಪನ್ ಆಗುತ್ತೆ. ಅಂದರೆ ಎ ಇಂದ ಆಪ್ಷನ್ ಬಿಗೆ ಹೋಗಬೇಕು ಅಂತ ನಾನು ಡಿಸೈಡ್ ಆದೆ, ಆದರೆ ಬಿ ಆಗಲ್ಲ ಅಂತ ಗೊತ್ತಾಯಿತು. ಸಿ ಇದೆ, ಡಿ ಇದೆ, ಇ ಇದೆ, ಇಷ್ಟೆಲ್ಲ ಆಪ್ಷನ್ಸ್ ನಮಗೆ ಸಿಗುತ್ತೆ. ಹಾಗಾಗಿ ಯಾವಾಗ ಒಂದು ಪ್ರಾಬ್ಲಮ್ ಬಂದರೂ, ಯಾವಾಗ ನಮಗೆ ಏಟ್ ಬಿದ್ದರೂ ಸರಿ ನಾನು ಇದನ್ನು ಥಿಂಕ್ ಮಾಡಿದ್ದೆ, ಬಟ್ ಇವಾಗ ಇನ್ನಷ್ಟು ಆಪ್ಷನ್ಸ್ ಇದೆ ಅನ್ನೋ ಹಾಗೆ ರಿಯಲೈಸ್ ಮಾಡಿ. ಇನ್ನೊಂದು ಸ್ಟಾರ್ಟಿಂಗಿಂದ ಒಂದನ್ನು ಶುರು ಮಾಡಬೇಕು ಅನ್ನೋದು ನಮ್ಮ ಕಂಫರ್ಟ್ ಝೋನ್ ಆಗಿ ಇರೋದೇ ಇಲ್ಲ ಅಲ್ವಾ? ಸೊ ನಮಗೆ ಒಂದು ಏಟ್ ಬಿದ್ದು ಮೊದಲಿಂದ ಶುರು ಮಾಡ್ತೀವಿ ಅಂದರೆ ಆ ಆಪರ್ಚುನಿಟಿನೇ ಒಂದು ಸೂಪರಾದ ಆಪರ್ಚುನಿಟಿ ಅಲ್ವಾ? ಒಂದು ಡ್ರಾಯಿಂಗಲ್ಲಿ ಅರ್ಧದಿಂದ ಕರೆಕ್ಷನ್ ಮಾಡಬೇಕಂದ್ರೆ ತುಂಬ ಕಷ್ಟ.
ಆದರೆ ಒಂದು ಹೊಸ ಪೋರ್ಟ್ರೇಟ್ನ ನಾವು ಡ್ರಾ ಮಾಡ್ತೀವಿ ಅಂದರೆ ತುಂಬ ಈಸಿ ಅಲ್ವಾ? ಸೊ ಯಾವಾಗ ನಿಮಗೆ ಪ್ರಾಬ್ಲಮ್ ಬಂದರೂ ವಾವ್, ಇದೇ ಬಿಗಿನಿಂಗ್, ನೈಸ್, ನಾನು ಮತ್ತೆ ಮೊದಲಿಂದ ಶುರು ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ ಅಂತ ಶುರು ಮಾಡಿ ಅಂತಿದ್ದಾರೆ. ನಮಗೆ ನಮ್ಮ ಲೈಫಲ್ಲಿ ಚಿಕ್ಕ ಚಿಕ್ಕ ವಿಷಯಗಳು ಇರಿಟೇಟ್ ಮಾಡ್ತಾನೆ ಇದ್ದಿರುತ್ತೆ ಅಲ್ವಾ? ಯಾಕೆ ಇದು ಸರಿ ಇಲ್ಲ, ಯಾಕೆ ಅವರು ಹಂಗಿದ್ದಾರೆ, ಯಾಕೆ ಇದು ಹೀಗಿದೆ ಅನ್ನೋ ಹಲವು ವಿಷಯಗಳು ನಮ್ಮ ಮೈಂಡಲ್ಲಿ ಇದ್ದಿರುತ್ತೆ. ಆದರೆ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಬರೋವಾಗ ಇದೆಲ್ಲ ಒಂದು ಪ್ರಾಬ್ಲಮ್ ಆಗಿಯೇ ನಮಗೆ ಕಾಣಿಸಲ್ಲ. ಸೊ ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ಯಾವುದಾದ್ರೂ ಒಂದು ವಿಷಯದಲ್ಲಿ ದೊಡ್ಡ ಲೆವೆಲಲ್ಲಿ ಏಟ್ ಬಿದ್ದರೆ ಅದಕ್ಕೆ ನೀವು ಥ್ಯಾಂಕ್ಫುಲ್ ಆಗಿರಬೇಕು. ಯಾಕಂದರೆ ಚಿಕ್ಕ ಚಿಕ್ಕ ವಿಷಯಗಳನ್ನ ಅದರ ನಂತರ ನಾವು ಚೆರಿಷ್ ಮಾಡೋಕ್ಕೆ ಶುರು ಮಾಡ್ತೀವಿ. ಈ ಚಿಕ್ಕ ಚಿಕ್ಕ ವಿಷಯಗಳು ನಮಗೆ ನಂತರ ಬಾದರ್ ಮಾಡಲ್ಲ. ತುಂಬ ಸರಿ ಈ ಚಿಕ್ಕ ಚಿಕ್ಕ ವಿಷಯಗಳು ನಮ್ಮ ಮೈಂಡ್ನ ಹಾಕಿ ಹಿಂಸೆ ಮಾಡ್ತಿರುತ್ತೆ. ಯಾವಾಗ ನಾವು ಅದರಿಂದ ಇರಿಟೇಟ್ ಆಗೋಕ್ಕೆ ಸ್ಟಾಪ್ ಮಾಡ್ತೀವೋ ಆವಾಗಲೇ ನಮ್ಮ ಲೈಫ್ ಬೆಟರ್ ಆಗಿಬಿಡುತ್ತೆ. ಸೊ ದೊಡ್ಡ ಪ್ರಾಬ್ಲಮ್ಸ್ ಬರೋವಾಗ ನೀವು ಥ್ಯಾಂಕ್ಫುಲ್ ಆಗಿರಬೇಕು ಅಂತ ಆಥರ್ ಹೇಳಿದ್ದಾರೆ. ಯಾವ ಒಂದು ಕೆಲಸನ ನಾವು ಶುರು ಮಾಡುವಾಗಲೂ ಸಾವಿರಾರು ಮೋಟಿವೇಶನ್ ಇದ್ದರೂ ರಿಯಲ್ ಮೋಟಿವೇಶನ್ ಏನಂದರೆ ಅದರ ಆ್ಯಕ್ಷನ್ನೇ. ಅದನ್ನ ಸ್ಟಾರ್ಟ್ ಮಾಡಿಬಿಟ್ವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ವಾ? ಒಂದು ಕೆಲಸನ ಮಾಡಬೇಕು, ಯಾರಾದರೂ ಮೋಟಿವೇಟ್ ಮಾಡಿ ಅಂತ ಕೇಳ್ತಾ ಇದ್ರೂ ಕೆಲಸನ ಸ್ಟಾರ್ಟ್ ಮಾಡಿಬಿಟ್ವಿ, ಹೇ ನಾನು ಸ್ಟಾರ್ಟ್ ಮಾಡಿಬಿಟ್ಟೆ ಕಣೋ ಅಂತ ಹೇಳೋವಾಗ ಒಂದು ತೃಪ್ತಿ ಇದೆಯಲ್ವಾ? ಆ ತೃಪ್ತಿನ ಇವರು ಫೋಕಸ್ ಮಾಡೋಕೆ ಹೇಳ್ತಿದ್ದಾರೆ. ಮೈಕಲ್ ಜಾರ್ಡನ್ನ ನಿಮಗೆ ಗೊತ್ತಿದೆಯಾ? ನನಗೆ ಈ ಬುಕ್ನ ಮೂಲಕನೇ ಗೊತ್ತಾಗಿದ್ದು. ಅವರ ಆ ಪರ್ಸೆಂಟೇಜ್ ಆಫ್ ಗೋಲ್ಸ್ ಅಂತ ನೋಡಿದ್ರೆ ಅದು ಫಿಫ್ಟಿ ಪರ್ಸೆಂಟ್ ಅಂತೆ. ಹಾಗಾದರೆ ಏನು, ಫಿಫ್ಟಿ ಪರ್ಸೆಂಟ್ ಅವರು ಫೇಲ್ ಆಗಿದ್ದಾರೆ ಅನ್ನೋದೇ ತಾನೇ ನಿಜ. ಹಾಗಾಗಿ ಈ ಸಕ್ಸಸ್ಫುಲ್ ಜನರೆಲ್ಲ ಯಾರು ಅಂದರೆ ಫೇಲ್ಯೂರ್ನ ಪ್ರಾಪರಾಗಿ ಚಾನಲೈಸ್ ಮಾಡಿದವರೇ ಸಕ್ಸಸ್ಫುಲ್ ಪೀಪಲ್ ಅಂತ ಹೇಳ್ತಿದ್ದಾರೆ. ಸೊ ನೀವೇನಾದರೂ ಫೈಲ್ ಆಗ್ತಿದ್ರೆ ನೀವು ಮತ್ತೆ ಸಕ್ಸಸ್ಫುಲ್ ಆಗ್ತೀರಾ, ಅದರ ಪ್ರಾಸೆಸ್ಸೇ ಇದೆಲ್ಲ ಅಂತ ನೀವು ನಂಬಬೇಕು. ಇದನ್ನೆಲ್ಲ ಮೀರಿ ನಿಮ್ಮ ಲೈಫಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಪಾಸಿಟಿವ್ ಆಗಿರಬೇಕು ಅಂದರೆ ಪಾಸಿಟಿವ್ ಪೀಪಲ್ನ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಬೇಕು, ಇಲ್ಲ ಪಾಸಿಟಿವ್ ಆದ ಜನರನ್ನು ನೀವು ಫಾಲೋ ಮಾಡಬೇಕು. ಸೊ ಏನು ಮಾಡ್ಬೋದು ಅಂದರೆ Pushpa Prasanga ಚಾನಲ್ನ ನೀವು ಲೈಕ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ಶೇರ್ ಮಾಡ್ಬೋದು ಆ್ಯಂಡ್ ಸಬ್ಸ್ಕ್ರೈಬ್ ಸಹ ಮಾಡ್ಬೋದು. ಸೊ ಆಲ್ರೆಡಿ ನಾನು the power of your subconscious mind ಬುಕ್ನ ಚಾಪ್ಟರ್ ವೈಸ್ ವಿಡಿಯೋ ಮಾಡಿದ್ದೀನಿ. ಯಾರ್ಯಾರೆಲ್ಲ ನೋಡಿಲ್ವೋ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಆ್ಯಂಡ್ ಎಂಡ್ ಸ್ಕ್ರೀನಲ್ಲೂ ಟ್ಯಾಗ್ ಮಾಡಿರ್ತೀನಿ. ಮಿಸ್ ಮಾಡದೆ ನೋಡಿ, ತುಂಬ ಯೂಸ್ಫುಲ್ ಇರುತ್ತೆ. ಇದನ್ನು ನಾನು ಈ ವಿಡಿಯೋದಲ್ಲಿ SubconsciousMind ಬಗ್ಗೆ ಹೇಳೋವಾಗಲೇ ಹೇಳ್ತಿದ್ದೆ, ಬಟ್ ಆ ಟಾಪಿಕ್ನ ಡಿಸ್ಟ್ರ್ಯಾಕ್ಟ್ ಮಾಡಬಾರ್ದು ಅಂತ ಲಾಸ್ಟಲ್ಲಿ ಹೇಳಿದೆ. ಸೊ ಯಾವಾಗಲೂ ನೀವು ವಿಡಿಯೋ ನೋಡೋವಾಗ ಟಾಪಿಕ್ ಕಂಪ್ಲೀಟ್ ಆಗಿದ ತಕ್ಷಣ ಸರಿ ಸರಿ ವಿಡಿಯೋ ಮುಗೀತು ಅಂತ ಕ್ಲೋಸ್ ಮಾಡಿದೆ. ಮಾರ್ವೆಲ್ ಮೂವೀಸಲ್ಲಿ ಎಂಡ್ ಕ್ರೆಡಿಟ್ ಸೀನ್ಗೆ ವೆಯ್ಟ್ ಮಾಡೋ ಥರ ಈ ವಿಡಿಯೋದಲ್ಲೂ ಎಂಡಿಂಗ್ನ ನೋಡಿ. ಕೆಲವು ಇಂಪಾರ್ಟೆಂಟ್ ಆದ ವಿಷಯನ ಹೇಳಿರ್ತೀನಿ, ಇಲ್ಲಾಂದರೆ ಇಂಪಾರ್ಟೆಂಟ್ ಆದ ವಿಡಿಯೋನ ಟ್ಯಾಗ್ ಮಾಡಿರ್ತೀನಿ. ಸರಿ, ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.